ನಿಮ್ಮ ಜೀವನದಲ್ಲಿ ನೀವು ಯಾವುದೇ ಒಂದು ಆಸೆ ಕನಸುಗಳನ್ನು ಕಟ್ಟಿಕೊಂಡಿರ್ತೀರ. ಕೆಲವೊಂದು ಸಲ ನೀವು ಅಂದ್ಕೊಂಡಿದ್ದು ಆಗುತ್ತೆ, ಮತ್ತೊಂದು ಸಲ ಆಗುವುದಿಲ್ಲ, ಪುನೊಂದು ಸಲ ನೀವು ಆ ಚಿಂತೆಯಲ್ಲೇ ಇರ್ತೀರ. ಏನೇ ಒಂದು ಕೆಲಸ ಮಾಡಿದ್ರೂ, ಯಾವುದೇ ಒಂದು ಫಂಕ್ಷನ್ಗೆ ಹೋಗಲಿ ಅಥವಾ ಯಾವುದೇ ಒಂದು ಪ್ಲೇಸ್ಗೆ ಹೋದ್ರೂ, ನಂದು ಆ ಒಂದು ಕೆಲಸ ಆಗಿಲ್ಲ, ನಂದು ಎಷ್ಟೋ ದಿನದ ಅಥವಾ ವರ್ಷಗಳ ಕನಸು ನೆರವೇರ್ತಾ ಇಲ್ಲ ಅನ್ನುವ ಚಿಂತೆಯಲ್ಲೇ ಇರ್ತೀರಾ. ಯಾವ ಟೈಮ್ನಲ್ಲಿ ನಿಮಗೆ ಸಂತೋಷವಾಗಿರಲಿಕ್ಕೆ ಸಾಧ್ಯವಾಗುವುದಿಲ್ಲವೋ ಆ ಒಂದು ವಿಷಯದಿಂದಾಗಿ ಅಥವಾ ಆ ಒಂದು ಆಸೆ ಕೋರಿಕೆಯಿಂದಾಗಿ, ಅಥವಾ ಕೆಲವರು ಅಂದರೆ ಎಲ್ಲಿಗಾದರೂ ಹೋದಾಗ ಅಥವಾ ಒಬ್ಬರೇ ಇದ್ದಾಗಲೂ ಮನೆಯವ್ರ ಜೊತೆ ಇದ್ದಾಗಲೂ ಏನೋ ಒಂದು ಸಮಸ್ಯೆ ಆಗಿರುತ್ತೆ ಅವರ ಜೀವನದಲ್ಲಿ, ಅದನ್ನೇ ನೆನಪು ಮಾಡಿಕೊಂಡು ಮನಸ್ಸಿನ ಒಳಗೇನೆ ನಗ್ಲಿಕ್ಕೂ ಆಗದೆ ಕೂಗ್ಲಿಕ್ಕೂ ಆಗದೆ ಸಂಕಟ ಪಡ್ತಾ ಇರ್ತಾರೆ. ಸೊ ಇವತ್ತು ನಾನು ನಿಮಗೆ ಒಂದು ದೈವಿಕ ಸಂಖ್ಯೆಯ ಜೊತೆ ಒಂದು ತಂತ್ರವನ್ನು ಹೇಳಿ ಮಾಡುವುದನ್ನು ಹೇಳಿಕೊಡ್ತೇನೆ. ಇದರಿಂದ ನಿಮ್ಮ ಯಾವುದೇ ಒಂದು ಅಸಾಧ್ಯವಾದ ಆಸೆ ಕೂಡ ನೆರವೇರುತ್ತೆ. ಹಾಗೆಯೇ ನೀವು ಕಂಡ ಕನಸು ಅದು ನಿಮ್ಮ ನಿಜ ಜೀವನದಲ್ಲಿ ನೆರವೇರುತ್ತೆ. ಹಾಗೆಯೇ ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ಅದು ಕೂಡ ಪರಿಹಾರ ಆಗುತ್ತೆ. ಹೆಂಗೆ ನಿಮಗೆ ಅಲ್ಲಿ ಒಂದು ಮಾರ್ಗ ಕಾಣಿಸುತ್ತೆ, ಆ ಸಮಸ್ಯೆ ಪರಿಹಾರ ಆಗುವಂಥದ್ದು. ನನ್ನ ಆರಾಧ್ಯ ದೈವವಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಕರುಣಿಸಲಿ. ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಇಲ್ಲಿ ಆಸೆ ಕೋರಿಕೆ ಅಂತ ಬಂದಾಗ ಯಾವುದೇ ಒಂದು ಆಸೆ ಕೋರಿಕೆ ಆಗಿರ್ಬೋದು, ಅದು ಮದುವೆಯ ವಿಷಯಕ್ಕೆ ಸಂಬಂಧಿಸಿರ್ಬೋದು, ಕೆಲಸದ ವಿಷಯಕ್ಕೆ ಸಂಬಂಧಿಸಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅವರ ಜೀವನದಲ್ಲಿ ಏನಾದರೂ ಕಷ್ಟ ಇರ್ಬೋದು, ಅಥವಾ ಅವರಿಗೆ ಏನೋ ಒಂದು ಕೆಲಸ ಆಗಬೇಕು, ಅದಕ್ಕೋಸ್ಕರ ನೀವು ಕೂಡ ಇದನ್ನು ಮಾಡ್ಬೋದು. ಅಂದರೆ ನಿಮ್ಮವರಿಗೋಸ್ಕರ ನೀವು ಇದನ್ನು ಮಾಡ್ಬೋದು, ಮಕ್ಕಳಿಗೋಸ್ಕರ ಮಾಡ್ಬೋದು, ಗಂಡನಿಗೋಸ್ಕರ ಮಾಡ್ಬೋದು, ಹೆಂಡತಿಗೋಸ್ಕರ ಮಾಡ್ಬೋದು, ಫ್ಯಾಮಿಲಿಯಲ್ಲಿ ಯಾರೇ ಒಬ್ಬ ಮೆಂಬರ್ಸ್ಗೋಸ್ಕರ ಮಾಡ್ಬೋದು. ಪ್ರೇಮಿಗಳು ತಮ್ಮ ಪ್ರೀತಿಯನ್ನು ಪಡೀಲಿಕ್ಕೆ ಅಥವಾ ಪ್ರೇಮಿಯ ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟು, ಅವರ ಜೀವನದಲ್ಲಿ ಏನೋ ಒಂದು ಆಸೆ ಕೋರಿಕೆ ನೆರವೇರ್ತಾ ಇಲ್ಲ ಅಂದರೆ ಅವರಿಗೋಸ್ಕರನೂ ಮಾಡ್ಬೋದು, ನೀವು ನಿಮಗೋಸ್ಕರ ಮಾಡ್ಬೋದು, ನಿಮ್ಮನ್ನು ಪ್ರೀತಿಸುವವರಿಗೋಸ್ಕರನೂ ಮಾಡ್ಬೋದು. ನೋಡಿ, ಇದು ಯಾವುದೇ ಒಂದು ತಂತ್ರವಿರ್ಬೋದು, ಮಂತ್ರವಿದ್ಯೆ ಇರ್ಬೋದು. ಸೊ ಅದನ್ನು ಮಾಡುವಾಗ ನಾವು ನಂಬಿಕೆಯನ್ನಿಟ್ಟು ಮಾಡಬೇಕಾಗುತ್ತೆ. ನಂಬಿಕೆ ಅನ್ನೋದು ತುಂಬ ಮುಖ್ಯ. ಏನು ಇದರಿಂದ ದೊಡ್ಡ ಚಮತ್ಕಾರ ನಡೆಯುತ್ತಾ ಅನ್ನುವ ಥರ ಅಲ್ಲ. ಚಮತ್ಕಾರ ಅನ್ನೋದು ನಿಮ್ಮ ಜೀವನದಲ್ಲಿ 100% ಆಗೇ ಆಗುತ್ತೆ. ಕೆಲವರಿಗೆ ಅದು ಸ್ವಲ್ಪ ಬೇಗ ಆಗುತ್ತೆ, ಕೆಲವರಿಗೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಅಂದರೆ ಕೆಲವೊಂದು ಸಲ ಅಡೆತಡೆಗಳಿದ್ದಾಗ ಸ್ವಲ್ಪ ಲೇಟ್ ಆಗ್ಬೋದು ವಿನಃ, ಬಟ್ 100% ಅದು ಆಗೇ ಆಗುತ್ತೆ.
ಅಂದರೆ ಇಲ್ಲಿ ನಿಮಗೆ ನಂಬಿಕೆ ಅನ್ನೋದು ಮುಖ್ಯ ಆಗಿರುತ್ತೆ. ಎಲ್ಲನೂ ಅರೇಂಜ್ಮೆಂಟ್ ಮಾಡಿರ್ತೀರ ಮಾಡಬೇಕು ಅಂತ. ಸೊ ಲಾಸ್ಟ್ ಮೂಮೆಂಟಲ್ಲಿ ಮನಸ್ಸು ಪರಿವರ್ತನೆ ಆಗುತ್ತೆ, ಏನೋ ಒಂದು ನಕಾರಾತ್ಮಕ ಶಕ್ತಿಗಳು ನಿಮ್ಮನ್ನು ತಡೆಯುತ್ತೆ. ಸೊ ಏನೋ ಮನೆಯಲ್ಲಿ ಏನೋ ಒಂದು ಘಟನೆ ಆದ್ರೂ ಸೊ ನಾನು ಇದು ಮಾಡಬಾರ್ದು ಅನ್ನುವ ರೀತಿ ನಿಮ್ಮ ಮನಸ್ಸು ಚೇಂಜ್ ಆಗುತ್ತೆ. ಅಂದರೆ ಕೆಲವೊಂದು ಸಲ ನಿಮಗೆ ಒಳ್ಳೆಯದಾಗುವುದನ್ನು ಕೆಲವೊಂದು ಶಕ್ತಿಗಳು ತಡೆಯುತ್ತೆ. ಬಟ್ ಇದನ್ನು ನಾವು ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು. ಸೊ ಇಲ್ಲಿ ನಿಮಗೆ ಯಾವುದೇ ಒಂದು ಪ್ರಾಬ್ಲಮ್ ಆಗಲ್ಲ. ಖಂಡಿತವಾಗಿಯೂ ನಿಮ್ಮ ಏನೇ ಒಂದು ಆಸೆ ಕೋರಿಕೆ ಇದ್ರೂ ಅದು ತಕ್ಷಣ ನೆರವೇರುತ್ತೆ. ಇಲ್ಲಿ ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಮತ್ತು ಒಂದು ವಿಷಯ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಿರಬೇಕು, ನೀವು ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ, ನಿಮಗೆ ಏನು ಬೇಕು. ಜೀವನದಲ್ಲಿ ತುಂಬ ಆಸೆ ಕನಸುಗಳಿರುತ್ತೆ, ಒಂದಲ್ಲ ಎರಡಲ್ಲ, ಅನೇಕ ಅನೇಕ ಆಸೆ ಕನಸುಗಳಿರುತ್ತೆ. ಕೆಲವರ ಜೀವನದಲ್ಲಿ ಸಮಸ್ಯೆಯೇ ಜೀವನವೇ ಸಮಸ್ಯೆಯ ಅನ್ನುವ ಥರ ಅಷ್ಟು ಸಮಸ್ಯೆಗಳಿರುತ್ತೆ. ಆದರೆ ಇಲ್ಲಿ ಫಸ್ಟ್ ನೀವು ಕ್ಲಿಯರ್ ಮಾಡ್ಕೊಳ್ಬೇಕು, ನಿಮ್ಮದು ಯಾವ ಸಮಸ್ಯೆ ಪರಿಹಾರ ಆಗಬೇಕು ಅನ್ನೋದು, ಹಾಗೇನೆ ನಿಮ್ಮ ಯಾವ ಒಂದು ಆಸೆ ಕೋರಿಕೆ ನೆರವೇರಬೇಕು ಅಂತ. ಇದನ್ನು ಒಂದೇ ಒಂದು ಆಸೆ ಕೋರಿಕೆಯನ್ನು ಇಟ್ಬಿಟ್ಟು ಮಾಡಬೇಕಾಗುತ್ತೆ. ಮತ್ತೆ ಸ್ವಲ್ಪ ದಿವಸ ಬಿಟ್ಟು ಇನ್ನೊಂದು ಆಸೆ ಕೋರಿಕೆಯನ್ನು ಇಟ್ಕೊಂಡು ಅಥವಾ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಮಾಡಬಹುದು. ರಿಸಲ್ಟ್ ಅನ್ನೋದು 21 ಗಂಟೆಯಲ್ಲಿ ಬರ್ಬೋದು, ಅಥವಾ 24 ನಿಮಿಷದಲ್ಲಿ ಬರ್ಬೋದು, ಅಥವಾ ಫ್ಯೂ ಸೆಕೆಂಡಲ್ಲಿ ಕೂಡ ಬರಬಹುದು. ಕೆಲವೊಂದು ಸಲ ಅಡೆತಡೆಗಳು ಉಂಟು ಅಂದರೆ 21 ದಿವಸ, 41 ದಿವಸ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಇದನ್ನು ಮತ್ತೆ ನೀವು ಮಾಡಿಬಿಟ್ಟು ಸೊ ಯಾವ ಥರ ಮಾಡುವುದಂತ ಹೇಳ್ತೇನೆ. ಮತ್ತು ಇದನ್ನು ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು, ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇಲ್ಲ. ಬಟ್ ಇದನ್ನು ನೀವು ಮಾಡುವಾಗ ನೈಟ್ ಟೈಮಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾಡುವಾಗ ಮಾಡಬೇಕಾಗುತ್ತೆ. ಏನು ಮಾಡಬೇಕು ಅಂತಲೂ ಹೇಳ್ತೇನೆ. ತಂತ್ರವನ್ನು ಮಾಡಲಿಕ್ಕೆ ನಮಗೆ ವೈಟ್ ಪ್ಲೇನ್ ಪೇಪರ್ ಬೇಕಾಗುತ್ತೆ, ಖಾಲಿ ಹಾಲೆ ಬೇಕಾಗುತ್ತೆ, ಶೀಟ್ ವೈಟ್, ಹಾಗೇನೆ ಬ್ಲೂ ಕಲರ್ ಪೆನ್ ಇರ್ಬೋದು. ನೋಡಿ, ಯಾವುದೇ ಒಂದು ಸಾಮಾನ್ಯವಾದ ಕಷ್ಟ, ಆಸೆ, ಸುಖ ಅಥವಾ ಏನೋ ಒಂದು ಬೇಕು ನಿಮಗೆ. ಸೊ ಆವಾಗ ನೀಲಿ ಕಲರ್ ಪೆನ್ ಯೂಸ್ ಮಾಡಿ. ಪ್ರೀತಿಗೋಸ್ಕರ ಅಂದರೆ ಕೆಂಪು ಬಣ್ಣದ ಪೆನ್ನನ್ನು ಯೂಸ್ ಮಾಡಿ, ಅಂದರೆ red ink colour pen use ಮಾಡಿ. ಸೊ ಹಣಕಾಸಿಗೆ ಸಂಬಂಧಿಸಿದ ವಿಷಯ ಅಂದರೆ ಗ್ರೀನ್ ಪೆನ್ ಯೂಸ್ ಮಾಡಿ. ಕೆಂಪು ಮತ್ತು ಗ್ರೀನ್ ಕಲರ್ ಪೆನ್, ಹಸಿರು ಬಣ್ಣದ ಪೆನ್ ಇಲ್ಲ ಶಾಯದು ಅಂದರೆ ನೀಲಿ ಕಲರ್ ಪೆನ್ ನೀವು ಯೂಸ್ ಮಾಡ್ಬೋದು. ಇದ್ದರೆ ಓಕೆ, ಅದನ್ನೇ ಯೂಸ್ ಮಾಡಿ. ಫಸ್ಟ್ ನೀವು ನಿಮ್ಮ ಏನು ಆಸೆ ಕೋರಿಕೆ ಉಂಟು ಅದರ ಬಗ್ಗೆ ಕ್ಲಿಯರ್ ಆಗಿ ಇರಬೇಕಾಗುತ್ತೆ. ನೀವು ಬೇರೆಯವರಿಗೋಸ್ಕರ ಮಾಡುವಾಗ ಅವರನ್ನು ನೆನೆಸ್ಬಿಟ್ಟು ನೀವು ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ನಿಮಗೆ ಹಣಕಾಸಿಗೆ ಸಂಬಂಧಿಸಿದ ಪ್ರಾಬ್ಲಮ್ ಆದರೆ ಫಸ್ಟ್ ನಿಮ್ಮ ಹೆಸರು ಬರೀತೀರಾ, ನಿಮ್ಮ ಪೇರೆಂಟ್ಸ್ ಏನು ಹೆಸರಿಟ್ಟಿದ್ದಾರೆ ಸಂಪೂರ್ಣವಾಗಿ. ಸೊ ನಿಮ್ಮನ್ನು ಕರೆಯುವಂಥ ಅಂದರೆ ಕೆಲವರನ್ನು ಅರ್ಧ ಹೆಸರಿನಿಂದ ಕರೀತಾರೆ, ಆ ಹೆಸರಲ್ಲ, ನಿಮ್ಮ ತಂದೆ ತಾಯಿಗಳು ಏನು ಹೆಸರಿಟ್ಟಿದ್ದಾರೆ ಸೊ ಆ ಹೆಸರನ್ನು ಬರೀಬೇಕಾಗುತ್ತೆ. ಆ ನಂತರ ನಿಮ್ಮ ಏನುಂಟು ನೋಡಿ ಆಸೆ, ಅದನ್ನು ಬರೀಬೇಕಾಗುತ್ತೆ. ಗೌರ್ಮೆಂಟ್ ಜಾಬ್ ಇರ್ಬೋದು, ಪ್ರೈವೇಟ್ ಜಾಬ್ ಇರ್ಬೋದು, ಮದುವೆ ಇರ್ಬೋದು, ಅಥವಾ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಅಂದರೆ ಲವ್ ಮ್ಯಾರೇಜ್ ಇರ್ಬೋದು. ಸೊ ಅದನ್ನು ಅಲ್ಲಿ ಬರೀಬೇಕಾಗುತ್ತೆ ನಿಮ್ಮ ಆಸೆ ಕೋರಿಕೆ. ಬಿಸ್ನೆಸ್ ಇಂಪ್ರೂವ್ಮೆಂಟ್ ಇರ್ಬೋದು, ಕೋರ್ಟ್ ಕೇಸ್ ವಿನ್ ಅಂತ ಇರಬಹುದು, ಡ್ರೀಮ್ ಹೌಸ್ ಅಂತ ಇರ್ಬೋದು, ಕನ್ನಡದಲ್ಲೂ ಕೂಡ ನೀವು ಬರೀಬಹುದು. ಆ ನಂತರ ಅದರ ಕೆಳಗೆ ಸಂಕೇತವನ್ನು ಬರೀಬೇಕಾಗುತ್ತೆ. 2 0, 6 1, 4 1 6. ನಿಮ್ಮ ಆಸೆ ಕನಸುಗಳನ್ನು ಮಾಡುವಾಗ. ಮತ್ತು ನೀವು ಹಣಕಾಸಿನ ವಿಷಯಕ್ಕೆ ಮಾಡ್ತೀರಿ ಅಂದರೆ 7 7 7 ಅಂತ ಬರೀಬೇಕಾಗುತ್ತೆ. ಅಂದರೆ ಹಣಕಾಸಿನ ವಿಷಯಕ್ಕೆ 7 7 7 7 ಅಂತ. ಆಸೆ ಕೋರಿಕೆಗೆ ನಾನು ಹೇಳಿದ ಹಾಗೆ 20, 61, 416 ಈ ಸಂಕೇತವನ್ನು ನೀವು ಬರೀಬೇಕಾಗುತ್ತೆ. ಅಷ್ಟು ಬರೆಯುವಾಗಲೂ ನೀವು ನಿಮ್ಮ ಮನಸ್ಸಿನಲ್ಲಿ ಏನು ಆಸೆ ಕೋರಿಕೆಯನ್ನು ಇಟ್ಕೊಂಡು ಮಾಡ್ತಾ ಇದ್ದೀರಾ ಅಥವಾ ಏನು ಸಮಸ್ಯೆ ಪರಿಹಾರ ಆಗಬೇಕು ಅಂತ ಮಾಡ್ತಾ ಇದ್ದೀರಾ, ಅದನ್ನು ನೆನೆಸ್ಬಿಟ್ಟು ಆ ಸಮಸ್ಯೆ ಪರಿಹಾರ ಆದ ಥರ, ನಿಮ್ಮ ಆಸೆ ಕೋರಿಕೆ ನೆರವೇರಿದ ಥರ ಫೀಲ್ ಮಾಡ್ಕೊಳ್ಬೇಕು, ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕು. ಇವಾಗ ನಾನು ಫಾರ್ ಎಕ್ಸಾಂಪಲ್ PDOಗೆ ಅಪ್ಲೈ ಮಾಡಿದ್ದೇನೆ, ನನಗೆ PDO ಆಗಿ ಸೆಲೆಕ್ಷನ್ ಆಗಿ ಜಾಬ್ ಸಿಕ್ಕಿದೆ. ನಾನಿವಾಗ ಪಂಚಾಯಿತಿಗೆ ವರ್ಕಿಗೆ PDO job ಮಾಡ್ತಾ ಇದ್ದೇನೆ, ಸೊ ಹೋಗ್ತಾ ಇದ್ದೇನೆ. ಸೊ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ನಾನೊಂದು ಎಕ್ಸಾಂಪಲ್ ಕೊಟ್ಟದ್ದು ನಿಮಗೆ. ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂದರೆ ಗುಡ್ ಹೆಲ್ತ್ ಅಂತ ಬರೀಬೇಕು. ಸೊ ಇವಾಗ ಏನೋ ಒಂದು ಆರೋಗ್ಯದ ಸಮಸ್ಯೆ ಉಂಟು, ಅದು ಸಮಸ್ಯೆ ಬಗೆಹರಿದ ಥರ ನೀವು ಹೆಲ್ತಿಯಾಗಿದ್ದೀರಾ, ತುಂಬ ಸಂತೋಷವಾಗಿ ಎಲ್ಲರ ಜೊತೆ ಮಾತನಾಡ್ಕೊಂಡಿದ್ದೀರಾ, ನಗ್ನಗ್ತಾ ಇದ್ದೀರಾ. ಮುಂಚೆ ನೀವು ಹೆಲ್ತ್ಲಿ ಆಗಿರುವಾಗ ಹೆಂಗಿದ್ರಿ, ಸೊ ಹಾಗೆ ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಜಾಬ್ ಇಂಪ್ರೂವ್ಮೆಂಟ್ ಇರ್ಬೋದು, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಇರ್ಬೋದು, ಪ್ರಮೋಷನ್, ಓಕೆ, ಪ್ರಮೋಷನ್ ಸಿಕ್ಕ ಥರ ನೀವು ನಿಮ್ಮ ಪೇರೆಂಟ್ಸ್ ಜೊತೆ, ನಿಮ್ಮ ಮನೆಯವರ ಜೊತೆ ಆ ಖುಷಿಯನ್ನು ಸಂಭ್ರಮಿಸುವ ಥರ, ಸ್ವೀಟ್ ಹಂಚುವ ಥರ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕಾಗುತ್ತೆ. ಆ ನಂತರ ಇವಾಗ ಮದುವೆ ವಿಷಯಕ್ಕೆ ಬಂದರೆ, ಸೊ ನೀವು ಪ್ರೀತಿಸಿದ ವ್ಯಕ್ತಿಯನ್ನು ಮದುವೆ ಆಗುವ ಥರ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ನಿಮ್ಮ ಹುಡುಗನ ತಂದೆ ತಾಯಿ, ಹುಡುಗಿಯ ತಂದೆ ತಾಯಿ, ಸೊ ನಿಮ್ಮ ಪೇರೆಂಟ್ಸ್ ಎಲ್ಲರೂ ಒಪ್ಪಿ ಮದುವೆಗೆ, ಸೊ ಆಲ್ರೆಡಿ ನಿಮ್ಮ ಮದುವೆ ಆದ ಥರ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದು. ಆ ಮಂಟಪ ಇರ್ಬೋದು, ಮದುವೆ ಮನೆ ಇರ್ಬೋದು, ಸೊ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದು. ಸೊ ಅದು ರಿಯಾಲಿಟಿಯಲ್ಲಿ ನಿಮಗೆ ಆದ ಥರ ನೀವು ಕನಸು ಕಾಣಬೇಕು. ಅಂದರೆ ಒಂದು ವಿಸುವಲೈಸೇಷನ್ ಮಾಡ್ಕೊಳ್ಬೇಕು, ಅಂದರೆ ಕಲ್ಪನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಕೆಲವರಿಗೆ ಮಕ್ಕಳು ಕಾಲ್ ಮಾಡಲ್ಲ, ಮಕ್ಕಳು ಪೇರೆಂಟ್ಸನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂದರೆ, ಸೊ ಜಸ್ಟ್ ನಿಮ್ಮ ಮಗ ಮಗಳು ನಿಮಗೆ ಫೋನ್ ಮಾಡಿ ಮಾತನಾಡಿದ ಥರ, ಅಮ್ಮ ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ನಾನು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೇನೆ ಅಮ್ಮ, ಸಾರಿ, ನಂದು ತಪ್ಪಾಯಿತು, ನಿಮ್ಮನ್ನು ಅಷ್ಟು ದಿವಸ ದೂರ ಇಟ್ಟಿದ್ದು, ನಿಮಗೆ ಕಾಲ್ ಮಾಡದೇ ಇರೋದು. ಸೊ ಜಸ್ಟ್ ಇಮ್ಯಾಜಿನೇಷನ್. ನಿಮಗೆ ಇದೆಲ್ಲ ಮಾಡುವಾಗ ಸ್ವಲ್ಪ ಕೆಲವು ಪೇರೆಂಟ್ಸಿಗೆ ಅಂದರೆ ಸ್ವಲ್ಪ ಎಮೋಷ್ನಲ್ ಆಗ್ಬಿಟ್ಟು, ಸೊ ಖುಷಿ ಖುಷಿಯಾಗಿ ಮಾಡಿ. ಏನಕ್ಕಂದರೆ ಮಕ್ಕಳ ಮನಸ್ಸು ಪರಿವರ್ತನೆ ಆಗಬೇಕು ಅಲ್ಲ. ಕೆಲವೊಂದು ಸಲ ಮಕ್ಕಳು ತಂದೆ ತಾಯಿಯನ್ನು ಮರೆತು ಅವಾಯ್ಡ್ ಮಾಡಿಬಿಟ್ಟು ಹೋಗ್ತಾರೆ. ಬಟ್ ತಂದೆ ತಾಯಿಗಳು ಹಾಗಲ್ಲ, ಅವರನ್ನು ನೆನಪು ಮಾಡ್ಕೊಳ್ತಾನೆ ಇರ್ತಾರೆ, ಕಣ್ಣೀರು ಹಾಕ್ತಾನೆ ಇರ್ತಾರೆ. ಸೊ ಈ ತಂತ್ರವನ್ನು ಮಾಡುವಾಗ ಯಾರು ಕೂಡ ಕಣ್ಣೀರು ಹಾಕಬೇಡಿ, ಖುಷಿ ಖುಷಿಯಾಗಿ ಮಾಡಿ. ನಿಮ್ಮ ಮಕ್ಕಳು ನಿಮ್ಮ ಮನೆಗೆ ಬರ್ತಾರೆ, ಕಾಲ್ ಮಾಡಿ ಮಾತನಾಡ್ತಾ ಇದ್ದಾರೆ, ಅಮ್ಮ ನಾನು ಊರಿಗೆ ಬರ್ತೇನೆ ನಿಮ್ಮನ್ನು ನೋಡಲಿಕ್ಕೆ. ಸೊ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಒಂದು ಆ ದೈವ ದೇವರ ಅನುಗ್ರಹದಿಂದ ಇದನ್ನು ಮಾಡುವಾಗ ನಿಮ್ಮ ಇಷ್ಟ ದೈವ ದೇವರ ಅನ್ನು ನೆನೆಸ್ಬಿಟ್ಟು ಮಾಡಿ, ಅಥವಾ ಸರ್ವಶಕ್ತನಾದ ಭಗವಂತನನ್ನು ನೆನೆಸ್ಬಿಟ್ಟು ಮಾಡಿ. ನಾನು ಮಾಡುವಾಗ ನನ್ನ ಆರಾಧ್ಯ ದೈವ koragajja ಮತ್ತು ಮಹಾದೇವನನ್ನು ನೆನೆಸ್ಬಿಟ್ಟು ಮಾಡ್ತೇನೆ. ಹಾಗೆಯೇ ಮಹಾವಿಷ್ಣುವನ್ನು ಕೂಡ ನೆನೆಸ್ಬಿಟ್ಟು ಮಾಡ್ತೇನೆ. ನೀವು ನಿಮ್ಮ ಇಷ್ಟ ದೈವ ದೇವರ ಅಥವಾ ಸರ್ವಶಕ್ತನಾದ ನಾನು ಹೇಳಿದೆಲ್ಲ ಯೂನಿವರ್ಸ್ ಅಥವಾ ಭಗವಂತನನ್ನು ನೆನೆಸ್ಬಿಟ್ಟು ಮಾಡಿ. ಕೆಲವೊಂದು ಸಮಸ್ಯೆಗಳಿರ್ಬೋದು, ನೋವಿರ್ಬೋದು. ಸೊ ಕೆಲವರು ಯಾರ ಜೊತೆನೂ ಹೇಳ್ಕೊಳ್ಳಲ್ಲ. ಸೊ ಎಂಥದ್ದೇ ನೋವು ಇದ್ರೂ ಸೊ ಈ ಒಂದು ತಂತ್ರವನ್ನು ಮಾಡಿ. ಅಷ್ಟು ಬರ್ದಾದ ನಂತರ ಫಸ್ಟ್ ನಿಮ್ಮ ಹೆಸರು ಬರಿತೀರಾ, ನಿಮ್ಮ ಆಸೆ ಕೋರಿಕೆ ಏನಂತ ಬರಿತೀರಾ. ಮತ್ತು ನಾನು ನಂಬರ್ ಹೇಳಿದ್ದೇನೆ 2061416, ಕೊಮ ಹಾಕಬೇಕು. ಆ ನಂತರ ಹಣಕಾಸಿಗೆ ಆದರೆ 777, ಇಲ್ಲಿ ಕೊಮ ಹಾಕಲಿಕ್ಕಿಲ್ಲ. ಸೊ ಆ ನಂಬರ ಬರೀತೀರಾ. ಆ ನಂತರ ನೀವು ಕಲ್ಪನೆಯನ್ನು ಮಾಡ್ಕೊಳ್ತೀರಾ. ಕಲ್ಪನೆ ಮಾಡ್ಕೊಳ್ಳುವಾಗ ಸರ್ಕಲನ್ನು ಹಾಕಬೇಕು. ನಾನು ವಿಡಿಯೋದಲ್ಲಿ ತೋರಿಸಿದ್ದೇನೆ, ಆ ಸರ್ಕಲನ್ನು ನೀವು ಹಾಕಬೇಕು. ನೋಡಿ, ಈ ಥರ ಸರ್ಕಲನ್ನು ನೀವು ಹಾಕಬೇಕು. ಆ ನಂತರ ಆ ಪೇಪರನ್ನು ನೀವು ನಿಮ್ಮ ಮಲಗುವ ಕೋಣೆಯಲ್ಲಿ ಅಥವಾ ಎಲ್ಲಾದರೂ ಗೋಡೆಗೆ ಅಂಟಿಸ್ಬಿಡಿ. ಸೊ ಡೈಲಿ ನೋಡಿ, ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಇಷ್ಟೇ, ಅದು ರಿಯಾಲಿಟಿಯಲ್ಲಿ ಬರುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಪವಾಡ ಅನ್ನೋದು ಯಾವುದೇ ಒಂದು ವಿಷಯದಲ್ಲಿರ್ಬೋದು, ನಿಮ್ಮ ಆಸೆ ಕೋರಿಕೆಯಲ್ಲಿರ್ಬೋದು, ಸಮಸ್ಯೆ ಬಗೆಹರಿಯೋದ್ರಲ್ಲಿ ಇರ್ಬೋದು, ಎಲ್ಲನೂ ಸರಿಯಾಗುತ್ತೆ. ನಂಬಿಕೆಯನ್ನಿಟ್ಟು ಮಾಡಿ, ನಂಬಿಕೆ ಇದ್ದರೆ ಎಲ್ಲನೂ ಸಾಧ್ಯ ಆಗುತ್ತೆ. ಯಾವತ್ತೂ ದೇವದೇವರನ್ನು ಮುಂದೆ ಇಟ್ಕೊಂಡು ಅಪನಂಬಿಕೆಯನ್ನು ಪಡಬಾರ್ದು. ಹಾಗಾಗಿ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.